ನಮಸ್ಕಾರ, ನಾವೀಗ ಉಜಿರೆಯಲ್ಲಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಕೋಚಿಂಗ್ಗಳು ಖಂಡಿತವಾಗ್ಲೂ ಬೇಕು. ಯಾವುದೇ ವಿದ್ಯಾರ್ಥಿಗಳಾಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಎಲ್ಲ ಕಡೆಗಳಲ್ಲೂ ಕೋಚಿಂಗ್ ಸೆಂಟರ್ಗಳಿದೆ. ಆದ್ರೆ ಕೆಲವೊಂದು ಕೋಚಿಂಗ್ ಸೆಂಟರ್ಗಳು ನಿಜಕ್ಕೂ ವಿದ್ಯಾರ್ಥಿಗಳನ್ನ ಸೃಜನಶೀಲರಾಗಿ ಮಾಡ್ತದೆ, ಅದ್ರ ಜೊತೆಗೆ ಅವರನ್ನ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡ್ತಾ ಇದೆ. ಅಂತಹ ಒಂದು ಕೋಚಿಂಗ್ ಸೆಂಟರ್ ಉಜಿರೆಯಲ್ಲಿದೆ, ಪೈ ಅಕಾಡೆಮಿ. ಖಂಡಿತವಾಗ್ಲೂ ಅವರು ಮಹಿಳೆ ಆರಂಭಿಸಿದಂತ ಈ ಸಂಸ್ಥೆ ಬೇರೆ ಬೇರೆ ಭಾಗಗಳಲ್ಲಿ ಅವರ ಸಂಸ್ಥೆಗಳನ್ನ ಆರಂಭಿಸಿದ್ದಾರೆ. ಅದರ ಜೊತೆಗೆ ಮಹಿಳೆಯ ಸಾಧನೆ ಏನಿದೆ ಅದು ನಿಜಕ್ಕೂ ಒಂದು ಅವಿಸ್ಮರಣೀಯ, ಅದ್ರ ಜೊತೆಗೆ ದೊಡ್ಡ ಮಟ್ಟದ ಸಾಧನೆ. ಅವರನ್ನ ನಾವು ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಅವ್ರು ನಮ್ಮ ಸಾಧಕರು, ನಮ್ಮ ಊರಿನ ಸಾಧಕರು. ಖಂಡಿತವಾಗ್ಲೂ ಪೈ ಅಕಾಡೆಮಿ ಬಗ್ಗೆ, ಅದರ ಸಾಧನೆ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ ಬನ್ನಿ. ನಮ್ ಜೊತೆಗೆ ಈ ಗ್ರಾಮೀಣ ಭಾಗದ ಸಾಧಕಿ, ಪೈ ಅಕಾಡೆಮಿಯ ನಿರ್ದೇಶಕಿ ಚೈತ್ರಾ ಎಸ್ ಪೈ ಅವರು ನಮ್ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಒಂದು ಹೆಮ್ಮೆ ನಮಗೆ, ಯಾಕೆ ಅಂತ ಹೇಳಿದ್ರೆ ಈ ಉಜಿರೆ ಭಾಗ ಆಗಿರ್ಬೋದು ಅಥವಾ ಬೆಳ್ತಂಗಡಿ ತಾಲೂಕಿನ ಒಂದು ಸಾಮಾನ್ಯ ಗ್ರಾಮೀಣ ಪ್ರದೇಶ, ಗ್ರಾಮೀಣ ಪ್ರದೇಶದಲ್ಲಿ ಒಂದು ಕೋಚಿಂಗ್ ಸೆಂಟರ್ ಪೈ ಅಕಾಡೆಮಿ ಅಂತ ಇಲ್ಲಿ ನೋಡುವಾಗಲೇ, ಹೆಸರು ನೋಡುವಾಗಲೇ ಖುಷಿ ಆಗುತ್ತೆ. ಹೇಗ್ ಸ್ಟಾರ್ಟ್ ಆಯ್ತು ಮೇಡಮ್ ಈ ಪೈ ಅಕಾಡೆಮಿ ಅಂತ?
ಸರ್, ನಾ ಎರಡು ಸಾವಿರದ ಆರು ಜನವರಿ ಒಂದು ಇಲ್ಲಿಂದ ಒಂದು ಚಿಕ್ಕ ಮಟ್ಟಿಗೆ ನಾನು ಮನೆಯಲ್ಲಿ, ಅಂದ್ರೆ ಮದುವೆಯಾಗಿ ಹೊಸತ್ರಲ್ಲಿ ಮನೆಯಲ್ಲಿ ಬೋರ್ ಆಗ್ತದೆ ಅಂತ ಹೇಳಿಕೊಂಡು ನಾವು ಆ, ಹೀಗೆ ನನ್ನ ಹಸ್ಬೆಂಡ್ ಮತ್ತೆ ನನ್ನ ಅತ್ತೆಯವರೊಟ್ಟಿಗೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದೆ. ಅಂದ್ರೆ ಆ ಸಂಜೆ ಒಂದು ಟೂ ಅವರ್ಸ್ ಯಾಕೆ ನಾನು ಆ, ಮಕ್ಕಳಿಗೆ ಟ್ಯೂಷನ್ಸ್ ಕೊಡಬಾರ್ದು ಮನೆಯಲ್ಲೇ ಅಂತ ಹೇಳಿಕೊಂಡು ಆ ನಾನ್ ಅದನ್ನ ಆಲೋಚನೆ ಮಾಡಿ ನಮ್ಮಲ್ಲಿ ಮನೆಯವರ ಹತ್ರ ಡಿಸ್ಕಸ್ ಮಾಡಿದಾಗ ಆ, ಅತ್ತೆ ಹಾಗೂ ನನ್ನ ಹಸ್ಬೆಂಡ್ ತುಂಬಾನೇ ಸಪೋರ್ಟ್ ಮಾಡಿದ್ರು ಅದಕ್ಕೆ. ಆ, ಹಾಗೆ ಅಲ್ಲಿ ಪುಟ್ಟದ ಪುಟ್ಟ ಮಟ್ಟಿಗೆ ಎರಡ್ ಸಾವಿರದ ಆರು ಜನವರಿ ಒಂದರಂದು ಒಬ್ಬ ಸ್ಟೂಡೆಂಟ್ ಇಂದ ಹಿಡ್ಕೊಂಡು ನಾವು ಅದನ್ನ ಕ್ಲಾಸ್ ಅನ್ನ ಅಲ್ಲಿ ಮನೆಯಲ್ಲೇ ನಮ್ಮ ಹಾಲಲ್ಲೇ ನಾನು ಅದನ್ನ ಸ್ಟಾರ್ಟ್ ಮಾಡಿದೆ. ಅದು ಹಾಗೆ ಬೆಳೀತಾ ಆ, ಸಾಧಾರಣ ಒಂದು ಎರಡ್ ಸಾವಿರದ ಎಂಟರಲ್ಲೇ ಸಾಧಾರಣ ದಿನಕ್ಕೆ ಐದು ಬ್ಯಾಚಸ್ ಅಷ್ಟು ಆ, ನಾನು ಕ್ಲಾಸಸ್ ಅನ್ನ ಮಾಡ್ತಾ ಇದ್ದೆ ಅಲೋನ್ ಆಗಿ. ಆ, ಹಾಗೇನೆ ಅದು ಒಬ್ರಿಗೊಬ್ರು ಅಂದ್ರೆ ಹೆಸರೆಂತ ಇರ್ಲಿಲ್ಲ ಆವಾಗ. ಪೈಗಳ ಮನೆಯಲ್ಲಿ ಕೋಚಿಂಗ್ ಕೊಡ್ತಾರಂತೆ, ಟ್ಯೂಷನ್ಸ್ ಕೊಡ್ತಾರಂತೆ ಅಂತ ಹೇಳಿಕೊಂಡು ಹಾಗೇನೆ ಅದು ಹೆಸರು ಬಂದಿರುವಂತದ್ದು.
ಕೋಚಿಂಗ್ ಅಂತ.
ಹಾಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಆ, ಹನ್ನೊಂದಾಗ್ಬೇಕಾದ್ರೆ ಆ, ನಮ್ಮಲ್ಲಿ ಟೋಟಲ್ ಒಂದು ಸುಮಾರು ನೂರ ಹತ್ತು ಆ, ಮಂದಿ ಮಕ್ಕಳು ಕೋಚಿಂಗ್ ಪಡಿತಾ ಇದ್ರು. ಸೊ ಆಗ ನನ್ನ ಆ, ಅತ್ತೆಯವ್ರು ಹೇಳಿದ್ರು, ಆ, ಅಂದ್ರೆ ಆ ಚಿಕ್ಕ ಮನೆ ಹಾಲ್ ಅಲ್ಲಿ ಈ ಮಕ್ಕಳಿಗೆ ಫೆಸಿಲಿಟೀಸ್ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಂದ್ರೆ ಚೇರ್ಸ್ ಫೆಸಿಲಿಟಿ ಇರ್ಲಿಲ್ಲ, ಎಲ್ರು ನಾವು ಮ- ಕೆಳಗೆ ಕುತ್ಕೊಂಡು ಟ್ಯೂಷನ್ಸ್ ಕೊಡ್ತಾ ಇದ್ವಿ. ಸೊ ಯಾಕೆ ನೀವು ಆ, ನಾವು ಪ್ಲಾಟ್ ತಕೊಂಡದ್ದಿತ್ತು ಸಂತೆಕಟ್ಟೆ ಬೆಳ್ತಂಗಡಿಯಲ್ಲಿ, ಅಲ್ಲಿ ಯಾಕೆ ನೀವು ಒಂದು ಮನೆ ಕಟ್ಟಬಾರ್ದು, ಅಲ್ಲಿ ಯಾಕೆ ನೀವು ಕ್ಲಾಸ್ ರೂಮ್ ಅನ್ನ ದೊಡ್ಡದು ಮಾಡಿ ಅಲ್ಲಿ ಯಾಕೆ ನೀವು ಇಂಪ್ರೂವ್ಮೆಂಟ್ ಮಾಡಬಾರ್ದು ಅಂತ ನಮ್ಮ ಅತ್ತೆ ಹೇಳಿದ್ರು. ಸೊ ಹಾಗಾಗಿ ನಾನು ಅದನ್ನ ಆ, ನಾವು ಡಿಸ್ಕಸ್ ಮಾಡಿ, ಹಸ್ಬೆಂಡ್ ವೈಫ್ ಡಿಸ್ಕಸ್ ಮಾಡಿ ನಾವು ಅಲ್ಲಿ ಒಂದು ಮನೆ ಕಟ್ಟಿದ್ವಿ. ಮನೆಯ ಮೇಲ್ಗಡೆ ಎರಡು ಕ್ಲಾಸ್ ರೂಮ್ಸ್ ಅನ್ನ, ಒಂದು ಮ್ಯಾಥ್ಸ್ಗೆ ಒಂದು ಸೈನ್ಸ್ಗೆ ಅಂತ ಹೇಳಿಕೊಂಡು ಮಾಡಿದ್ವಿ. ಸೊ ಅದು ಈಗ ಈಚ್ ಕ್ಲಾಸ್ ರೂಮ್ ಒಂದು ಐನೂರು ಸ್ಕ್ವೇರ್ ಫೀಟ್ ಅಷ್ಟು ದೊಡ್ಡದಿದೆ. ಸುಮಾರು ಒಂದು ಅರವತ್ತು ಎಪ್ಪತ್ತು ಮಂದಿ ಮಕ್ಕಳು ಎಟ್ ಎ ಟೈಮ್ ಕುತ್ಕೊಳ್ಳುವಷ್ಟು ಆ, ದೊಡ್ಡ ರೂಮ್ ರೂಮ್ಸ್ ಇದೆ ಅಲ್ಲಿ.
ಓಕೆ
ಸೊ ಇದೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ನನ್ನ ಲೈಫ್ ಅಲ್ಲಿ ಅಂತ ಹೇಳಿಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ
ಆ, ಅಲ್ಲಿ ಹೋದ ನಂತರ ಎವ್ರಿ ಇಯರ್ ನಮ್ಗೆ ಸ್ಟ್ರೆಂತ್ ಕಂಟಿನ್ಯೂಸ್ ಇನ್ಕ್ರೀಸ್ ಆಗ್ತಾ ಹೋಯ್ತು. ಮತ್ತೆ ಟೆಂತ್ ಅಲ್ಲಿ ಹೋದ ನಂತರ ನಾನು ಬ್ಯಾಚಸ್ ಅಂದ್ರೆ ಏಯ್ತ್ ನೈನ್ತ್ ಟೆಂತ್ ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕಿಡ್ಸ್ ಬ್ಯಾಚ್ ಅಂದ್ರೆ ಸೆವೆಂತಿನ ಒಳಗಿನ ಮಕ್ಕಳಿಗೆಲ್ಲ ನಾವು ಬೇರೆ ಟೀಚರ್ಸ್ ಅನ್ನ ಹೈಯರ್ ಮಾಡಿದ್ವಿ. ಸೊ ಅವ್ರು ಅದನ್ನ ನೋಡ್ಕೊಳ್ತಿದ್ರು. ಸೊ ಒಂದು ಸೆಟ್ ಅನ್ನ ನಾನು ಬೇರೆಯವರಿಗೆ ವಹಿಸಿಕೊಟ್ಟೆ ಅಲ್ಲಿ.
ಓಕೆ.
ಮತ್ತೆ ಎರಡು ಸಾವಿರದ ಇಪ್ಪತ್ತೊಂದು ಆಗ್ಬೇಕಾದ್ರೆ ಆ ಇಲ್ಲಿ ಉಜಿರೆಯಿಂದ ನಮ್ಗೆ ಆ ಒಂದು ವರ್ಷಕ್ಕೊಂದು ಐದಾರು ಮಂದಿ ಮಕ್ಕಳು ಬೆಳ್ತಂಗಡಿಗೆ ಟ್ರಾವೆಲ್ ಮಾಡ್ತಿದ್ರು, ಇಲ್ಲಿಂದಾನೆ ಬರ್ತಿದ್ರು.
ಓ, ಇಲ್ಲಿಂದನೇ ಬರ್ತಾರೆ ಅಲ್ಲಿ. ಓಕೆ.
ಆಮ್ ಆಗ ಅಲ್ಲಿ ಇಲ್ಲಿ ಸಂಪೂರ್ಣ ಟೆಕ್ಸ್ಟೈಲ್ಸ್ ಅವರ ಅವರು ನಂಗೆ ಒಂದು ಮಾತು ಹೇಳಿದ್ದಿತ್ತು, ಆ ನಾವು ಮಕ್ಳಿಗೆ ಅಲ್ಲಿ ತನಕ ಬಂದು ಬಿಟ್ಟು ಕರ್ಕೊಂಡು ಹೋಗ್ತೀವಿ, ಬಟ್ ಎಷ್ಟೋ ಮಂದಿ ಮಕ್ಳಿದ್ದಾರೆ, ಪೇರೆಂಟ್ಸ್ ಗೆ ಕರ್ಕೊಂಡ್ ಬಂದು ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ಲಿಕ್ಕೆ ಕಷ್ಟ ಆಗುತ್ತೆ.
ಹಾ,
ಸೊ ಯಾಕೆ ನೀವು ಅಲ್ಲೇ ಒಂದು ನಿಮ್ಮದು ಬ್ರಾಂಚ್ ಅನ್ನು ಓಪನ್ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳೋ ಒಂದು ಐಡಿಯಾ ನಿಜವಾಗ್ಲೂ ಆ ಮ್ಯಾಮಿಗೆ ನಾನು ಇವತ್ತು ನಾನು ನೆನ್ಸ್ ನೆನ್ಸ್ಕೊಳ್ತೇನೆ, ಅವ್ರು ನಮ್ಗೆ ಹೇಳಿದ್ದಿತ್ತು.
ಉಜಿರೆಯಲ್ಲೇ ಸ್ಟಾರ್ಟ್ ಮಾಡಬೇಕು ಅಂತ ಪೇರೆಂಟ್ಸೇ ಸಜೆಸ್ಟ್ ಮಾಡಿದ್ರು. ಓಕೆ.
ಸೊ ಇದ್ರ ಬಗ್ಗೆ ಆಗ ಒಂದು ಏನೋ ದೇವರೇ ಒಂದು ದಾರಿ ತೋರಿಸಿದಾಗಿತ್ತು ನನಗೆ, ಆಸೆನೂ ಹುಟ್ಟಿತ್ತು.
ಹಾ, ಓಕೆ
ಹಾಗೆ ಮತ್ತೆ ನಮ್ಮ ಡಿಯರ್ ಫ್ರೆಂಡ್ ಒಬ್ರು ಡಾಕ್ಟರ್ ದೀಪಾಲಿ ಡೋಂಗ್ರೆ, ಇಲ್ಲಿ ಅವರ ಕ್ಲಿನಿಕ್ ಇರುವಂತದ್ದು, ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವರು ತುಂಬಾ ಸಪೋರ್ಟ್ ಮಾಡಿದ್ರು.
ಓಕೆ. ಹಾ,
ಮತ್ತೆ ನಮ್ಮ ಈ ಬಿಲ್ಡಿಂಗ್ ಇದ್ದು ಓನರ್ ಮೋಹನ್ ಶೆಟ್ಟಿಗಾರ್ ಸರ್ ಅವರನ್ನ ಅವರಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಅವರಿಂದ ನಮ್ಗೆ ಈ ಕ್ಲಾಸ್ ರೂಮ್, ಇಷ್ಟು ದೊಡ್ಡದು ಕ್ಲಾಸ್ ರೂಮ್ ನಮ್ಗೆ ಆ ಕೊಡಿಸಿ ಕೊಡಿಸಿದ್ರು ಅವರು.
ಓಕೆ.
ಸೊ ಅವರಿಗೆ ಸಹ ತುಂಬಾ thanks ಈ ವಿಷಯದಲ್ಲಿ. ಮತ್ತೆ ಇಲ್ಲಿ ಬಂದ ನಂತರ ನಮ್ಗೆ ಉಜಿರೆ ಜನರದು ನಾನು ಎಣಿಸಿದಕ್ಕಿಂತಲೂ ತುಂಬಾ ದೊಡ್ಡ ರೀತಿಯಲ್ಲಿ ಅವರ ಸಪೋರ್ಟ್ ಆಗ್ಲಿ, ಪ್ರೀತಿ ಆಗ್ಲಿ, ಆ ತುಂಬಾ ರೀತಿಯಲ್ಲಿ ನಮ್ಗೆ ಉಜಿರೆ ಜನರದ್ದು ಜನತೆದ್ದು ನಂಗೆ ತುಂಬಾನೇ ಸಿಕ್ಕಿತ್ತು. ಈ ಉಜಿರೆ ಜನತೆಗೆ ಆ ವಿಷಯಕ್ಕೆ ನಾನು ತುಂಬಾ thanks, ತುಂಬಾ thankful. Parents are all satisfied ನಮ್ಮಲ್ಲಿ, ಎಲ್ಲ ಪೇರೆಂಟ್ಸ್ ನಮ್ಮಲ್ಲಿ ತುಂಬಾ ಸ್ಯಾಟಿಸ್ಫೈಡ್ ಉಂಟು ಅವರಿಗೆ ನಮ್ಮಲ್ಲಿ ಮಕ್ಕಳಿಗೆ ಹಾಕಿ. ಸೊ ಈ ತರ ನಮ್ದು ಹಿಸ್ಟ್ರಿ ಇಲ್ಲಿ ಇಲ್ಲಿ ತನಕ.
ಸ್ಟಾರ್ಟ್ ಆಗಿರೋ ಜರ್ನಿ ಖಂಡಿತವಾಗ್ಲೂ ಒಂದು ದೊಡ್ಡ ಸಾಧನೆನೆ.
ಹೌದು
ಒಬ್ರು ಮಹಿಳೆಯೊಬ್ರು, ಅದು ಕೂಡ ಈ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ ಸ್ಟಾರ್ಟ್ ಮಾಡಿ ಒಂದು ಟ್ಯೂಷನ್ ಇಂದ ಸ್ಟಾರ್ಟ್ ಮಾಡಿ ದೊಡ್ಡ ಕೋಚಿಂಗ್ ಸೆಂಟರ್.
ಹೌದು ಹೌದು. Thank you sir. Hmm ಹ್ಮ್
ಸೊ ಬೆಳ್ತಂಗಡಿಯಲ್ಲಿದೆ. ಬೆಳ್ತಂಗಡಿಯಲ್ಲಿ ಎಲ್ಲಿರೋದು?
ಸಂತೆಕಟ್ಟೆಯಲ್ಲಿ. ಹೌದು ಹೌದು,
ಸಂತಕಟ್ಟೆಯಲ್ಲಿ ಇರೋದು. ಸೊ ಈಗ ಉಜಿರೆಯಲ್ಲಿ ಬಂದ್ರೆ ಅಮೃತ್ ಟೆಕ್ಸ್ಟೈಲ್ಸ್ ಆ ಪಕ್ಕದಲ್ಲಿ ಆ ಬಿಲ್ಡಿಂಗ್ ಅಲ್ಲಿ ಅಂತ ಹೇಳ್ಬೋದು.
ಅಮೃತ್ ಟೆಕ್ಸ್ಟೈಲ್ಸ್ ಬಿಲ್ಡಿಂಗ್ ಅಲ್ಲೇ ಅಂತ ಹೇಳ್ಬೋದು. ಹೌದು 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 ಹೌದು
ನೋಡಿ, ಇಲ್ಲಿ ನೀವು ರಸ್ತೆಯಲ್ಲಿ ನೋಡ್ಬೋದು, ಆ ನಮ್ಮ ಬಸ್ ಸ್ಟ್ಯಾಂಡ್ ಏನಿದೆ, ಧರ್ಮಸ್ಥಳಕ್ಕೆ ಹೋಗೋ ಬಸ್ ಸ್ಟ್ಯಾಂಡ್ ಏನಿದೆ, ಅದರ ಪಕ್ಕದಲ್ಲಿ ಇರೋದು ಅಮೃತ್ ಟೆಕ್ಸ್ಟೈಲ್ಸ್.
ಹೌದು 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 ಹೌದು
ಅದು ಒಳಗಡೆ ಬಂದ್ರೆ ಸಾಕು. ಓಕೆ. ಪೈ ಅಕಾಡೆಮಿಯಲ್ಲಿ ಯಾವ್ಯಾವ ಕ್ಲಾಸ್ ಮಕ್ಕಳಿಗೆ ಇಲ್ಲಿ ಕೋಚಿಂಗ್ ಕೊಡ್ತಾ ಇದ್ದೀರಿ? ಹೈಸ್ಕೂಲ್ ಅಥವಾ ಪಿ ಯು ಸಿ ಒಂದು ಕ್ವಶನ್ ಇರುತ್ತೆ ಸಾಮಾನ್ಯವಾಗಿ ಜನರಿಗೆ, ಜನರಿಗೆ ಮಾಹಿತಿ ಕೊಡೋದಾದ್ರೆ ಹೇಗೆ?
ಹೌದು. ಓಕೆ, ಸೊ ಇಲ್ಲಿ ನಾವೀಗ ಮೇನ್ಲಿ ಹೈಲೈಟ್ ಮಾಡುವಂಥದ್ದು ಏಯ್ತ್ ನೈನ್ತ್ ಮತ್ತೆ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಮ್ಯಾಥ್ಸ್ ಮತ್ತೆ ಸೈನ್ಸ್ ಅನ್ನ ನಾವು ಜಾಸ್ತಿ ಫೋಕಸ್ ಮಾಡುವಂಥದ್ದು.
Okay, eighth and ninth, tenth.
Eighth ninth tenth tenth ಮತ್ತೆ ಕಿಡ್ಸ್ ಬ್ಯಾಚ್ ಎಲ್ಲ ಉಂಟು ಸೆವೆಂತಿನ ಒಳಗಿನ ಮಕ್ಕಳಿಗೆ, ಅದು ಬೇರೆ ಟೀಚರ್ಸ್ ಇದ್ದಾರೆ, ಬಟ್ ಎಲ್ಲ ಬ್ರಾಂಚಸ್ ಅಲ್ಲಿ ಸಮೇತ ಕಿಡ್ಸ್ ಬ್ಯಾಚ್ ಇದೆ, ಸಪರೇಟ್ ಆಗಿದೆ.
Okay, ಹಾ, ಓಕೆ, ಅದು ಸಪ್ರೇಟ್ ಆಗಿದೆ.
ಹೌದು, ಅದು ಎಕ್ಸ್ಕ್ಲೂಸಿವ್ ಆಗಿ eighth ninth tenth Standard ಮಕ್ಕಳಿಗೆ ನಾವು ಕೊಡ್ತೀವಿ.
ಓಕೆ ಓಕೆ, ಎಕ್ಸ್ಕ್ಲೂಸಿವ್ ಆಗಿ ಏಯ್ತ್ tenth. ಓಕೆ,
ಮತ್ತೆ ಕೋರ್ಸಸ್ ಬೇರೆ ಬಂದ್ಬಿಟ್ಟು ನಮ್ಮಲ್ಲಿ ಇದು ಯಾವುದು ಫೌಂಡೇಶನ್ ಕೋರ್ಸ್ ಅಂತ ಹೇಳಿಕೊಂಡು ನಾವು ಲಾಸ್ಟ್ ಇಯರ್ ಇಂದ ಶುರು ಮಾಡಿದ್ದೇವೆ.
ಹ್ಮ್ ಹ್ಮ್
ಈ ಸೆಕೆಂಡ್ ಪಿ ಯು ಸಿ ಮುಗ್ದ ನಂತರ ಮಕ್ಕಳು ನೀಟ್ ಮೆಡಿಕಲ್ಗೆ ಹೋಗುವಂತಹ ಮಕ್ಕಳೆಲ್ಲ ನೀಟ್ ಎಕ್ಸಾಮ್ಸ್ ಅನ್ನ ಬರೀತಾರೆ.
ಹೌದು.
ಹಾಗೆ ಇಂಜಿನಿಯರಿಂಗ್ ಮಾಡುವ ಮಕ್ಕಳೆಲ್ಲ ಜೆಇ ಮೇನ್ಸ್ ಅಡ್ವಾನ್ಸ್ ಮತ್ತೆ ಅಥವಾ ಸಿ ಟಿ ಎಕ್ಸಾಮ್ಸ್ ಅನ್ನ ಬರೀತಾರೆ.
ಹೌದು. ಸಿ ಇ ಟಿ ಎಕ್ಸಾಮ್ ಬರೀತಾರೆ. ಹೌದು.
ಸೊ ಇದ್ರ ಪ್ರಿಪರೇಷನ್ಸ್ ಫಸ್ಟ್ ಇಯರ್ ಮತ್ತೆ ಸೆಕೆಂಡ್ ಇಯರ್ ಅಲ್ಲಿ ಮಾಡಿದ್ರೆ ಸಾಕಾಗುದಿಲ್ಲ ಅಂತ ಎಷ್ಟೋ ಮಂದಿ ಮಕ್ಕಳು ಲಾಂಗ್ ಟರ್ಮ್ ತಕೊಂಡು, ಅಂದ್ರೆ ಒಂದು ವರ್ಷ ಡ್ರಾಪ್ ತಕೊಂಡು ಆ, ಮಾಡಿದ್ದು ಇದೆ.
ಹಾ ಹಾ ಓಕೆ ಓಕೆ ಅಂದ್ರೆ ಪಿ ಯು ಸಿ ಆದ್ಮೇಲೆ.
ಹೌದು ಹೌದು ಪಿ ಯು ಸಿ ಆದ ನಂತರ.
ಹೌದು ಹೌದು ಹೌದು.
ಸೊ ಹಾಗಾಗಿ ಈಗ ಕೆಲವು ವರ್ಷಗಳಿಂದ ಇಡೀ ಇಂಡಿಯಾದಲ್ಲಿ ಆ, ಈ ತರ ಒಂದು ಫೌಂಡೇಶನ್ ಕೋರ್ಸ್ ಅಂತ ಹೇಳಿಕೊಂಡು, ಅಂದ್ರೆ ಮೆಡಿಕಲ್ ಮತ್ತೆ ಆ, ಈ ಇಂಜಿನಿಯರಿಂಗ್ ಗೆ ಹೋಗ್ಲಿಕ್ಕೆ ಆ ಕಾಂಪಿಟಿಷನ್ ಸಿಕ್ಕಾಪಟ್ಟೆ ಇದ್ದ ಕಾರಣ ಅದನ್ನ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇಂದಲೇ ಆ ಕೋರ್ಸಸ್ ಅನ್ನ ಮಕ್ಕಳಿಗೆ ಸ್ಟಾರ್ಟ್ ಮಾಡಿದ್ದಾರೆ.
ಇಂಜಿನಿಯರಿಂಗ್. ಹೌದು ಹೌದು ಹೌದು. ಓ ಸ್ಟಾರ್ಟ್ ಮಾಡುವಂಥದ್ದು ಓಕೆ.
ಸೊ ಅಂತ ಒಂದು ಕೋರ್ಸ್ ಅನ್ನ ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೇವೆ last year.
ಹಾ ಹಾ
So foundation course ಅಂತ ಹೇಳಿಕೊಂಡು ಅದರಲ್ಲಿ ನಾವು not only neat ಮತ್ತೆ ಇಂಜಿನಿಯರಿಂಗ್ ಗೆ ಮಾತ್ರ ಅಲ್ಲದೆ ನಾವು ಯು ಪಿ ಎಸ್ ಗೆ ಸಮೇತ ನಾವು ಮಕ್ಕಳಿಗೆ ಪ್ರಿಪರೇಷನ್ಸ್ ಮಾಡ್ತಾ ಇದ್ದೇವೆ.
ಓ ಓಕೆ
ಅದಕ್ಕೆ ಆ, ಒಳ್ಳೊಳ್ಳೆ ಲೆಕ್ಚರರ್ಸ್ ಅನ್ನ ನಾವು ಹೈಯರ್ ಮಾಡಿದ್ದೇವೆ. ಆ, ಅವರು ಪ್ರೆಸೆಂಟ್ಲಿ they are working ಬೇರೆ ಕಾಲೇಜಸ್ ಅಲ್ಲಿ ನೀಟ್ ಸಿ ಟಿಗೆನೆ ಅವರು ಪ್ರಿಪರೇಷನ್ಸ್ ಮಾಡ್ತಾ ಇದ್ದಾರೆ ಮಕ್ಕಳಿಗೆ.
ಓಕೆ.
ಅಂತ ಟೀಚರ್ಸ್ ಅನ್ನೇ ನಾವು ಹೈಯರ್ ಮಾಡಿದ್ದೇವೆ.
ಸೊ ನೋಡಿ, ಇದೊಂದು ಒಂದು ಹೊಸ ಇನ್ಫಾರ್ಮೇಶನ್. ನನ್ನ ಪ್ರಕಾರ ಈ ಬೆಳ್ತಂಗಡಿ ತಾಲೂಕಲ್ಲಿ ಎಲ್ಲೂ ಕೂಡ ಈ ರೀತಿ ಇಲ್ಲ ಅಂತ ಅನಿಸುತ್ತೆ ಅಲ್ವಾ?
ಇಲ್ಲ, ಹೌದು, ಈಗ ಸದ್ಯ ಹೌದು ಹೌದು
ಫೌಂಡೇಶನ್ ಕೋರ್ಸ್ ನೋಡಿ, ಈಗ ಸೆಕೆಂಡ್ ಪಿ ಯು ಸಿ ಆದ್ಮೇಲೆ ವಿದ್ಯಾರ್ಥಿಗಳು ಬೇರೆ ಬೇರೆ ಕೋರ್ಸ್ಗಳಿಗೆ ಹೋಗ್ತಾರೆ. ಅದ್ರಲ್ಲಿ ಪ್ರಮುಖವಾಗಿ ಈಗ ಹೋಗೋದು ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು.
ಹೌದು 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 ಸಿಕ್ಸ್ತ್ ಇಂದಾನೆ ಸ್ಟಾರ್ಟ್ ಆಯ್ತು.
ಅವ್ರಿಗೆ ಒಂದು ಫೌಂಡೇಶನ್ ಕೋರ್ಸ್ ಸಿಕ್ಸ್ತ್ ಇಂದಾನೆ ಸ್ಟಾರ್ಟ್ ಆಗುತ್ತೆ ಅಥವಾ ಸೆವೆಂತ್ ಇಂದಾನೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹೌದು ಹೌದು ಹೌದು
ಹೌದು. ಸೊ ಇಲ್ಲಿ ಕ್ಲಿಯರ್ ಇದೆ, seventh, eighth, ninth, tenth ಮೂರು ಜನ ಮೂರು ಕ್ಲಾಸ್ನವರಿಗೆ ಮ್ಯಾಥ್ಸ್, ಸೈನ್ಸ್ ಮೇನ್.
tenth ಹೌದು. ಮ್ಯಾಥ್ಸ್ ಮತ್ತೆ ಸೈನ್ಸ್ ಮೇನ್ ಹೈಲೈಟ್ ಮಾಡುವಂತದ್ದು.
ಹೌದು ಹೌದು ಹೌದು. ಅದ್ರ ಜೊತೆಗೆ ಫೌಂಡೇಶನ್ ಕೋರ್ಸ್ ಕೂಡ ಮಾಡ್ತಾರೆ.
ಹೌದು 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 ಟ್ರೈನ್ ಅಪ್ ಮಾಡ್ತಾ ಇದ್ದೇವೆ ನಾವು.
ಸೊ ಯು ಪಿ ಎಸ್ ಸಿಗೂ ಕೂಡ ಇಲ್ಲಿ ಟ್ರೈನ್ ಅಪ್ ಮಾಡುವಂತ ಮಾಡೋದು.
ಹೌದು ಹೌದು
ಎಸ್, ನಮ್ಮ ಕಡೆಯಿಂದ ಕೂಡ I A S I P S ಗಳಾಗ್ಲಿ ಅನ್ನುವಂಥದ್ದು.
ಆಗ್ಲಿ ಅಂತ ಹೇಳಿಕೊಂಡು.
ಎಸ್, ಖಂಡಿತವಾಗ್ಲು.
ಹೌದು ಹೌದು ಹೌದು
ಓಕೆ, ಸಾಮಾನ್ಯವಾಗಿ ನಾವು ಸಿಟಿಗಳಲ್ಲಿ ಟಾಪರ್ಸ್ ಗಳು ಬರೋದು ನೋಡಿದೀವಿ.
ಹಾ
ಆದ್ರೆ ಪೈ ಅಕಾಡೆಮಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ಪೈ ಅಕಾಡೆಮಿ ಅನೇಕ ಡಿಸ್ಟಿಂಕ್ಷನ್ ಗಳನ್ನ ತಂದುಕೊಟ್ಟಿದೆ ತಾಲೂಕಿಗೆ.
ಹೌದು
ತಾ ರಾಜ್ಯದಲ್ಲೇ ಎರಡನೇ ಸ್ಥಾನ ಕೂಡ ಗಳಿಸ್ಕೊಂಡಿದೆ.
ಹೌದು
ಸೊ ಹೇಗಿದು, ಹೇಗೆ ಅಚೀವ್ ಆಗ್ತಾ ಇದ್ರಿ ಈ ವಿಷಯದಲ್ಲಿ ಅಂತ?
ಸರ್, ಆಕ್ಚುಲಿ ಇದ್ರ ಬಗ್ಗೆ ಹೇಳ್ಬೇಕು ಅಂತ ಆದ್ರೆ ಆ, ನಾವು ಮೇನ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಮ್ಯಾಥ್ಸ್ ಸೈನ್ಸ್ ಅನ್ನ ಸೈನ್ಸ್ ಅಂತ ತಕೊಂಡ್ರೆ ಆ, ನಾವು ಒಂದು ಪಾಠವನ್ನ ಮಕ್ಕಳಿಗೆ ಅದ್ರದ್ದು ಕೋರ್ ಕಾನ್ಸೆಪ್ಟ್ ಎಂತ ಉಂಟು ಅಂದ್ರೆ ನಾವು ಬೈ ಹಾರ್ಟ್ ಮಾಡಿಸೋದ್ರಲ್ಲಿ ನಾವಿಲ್ಲ. ಆ, ನಾವು ಆ chapter what is it all about ಅದ್ರದ್ದು ಕ್ಲಿಯರ್ ಕಟ್ ಕಾನ್ಸೆಪ್ಟ್ ಅನ್ನ ನಾವು ಮಕ್ಕಳಿಗೆ ಕರೆಕ್ಟ್ ಸ್ಟೋರಿ ತರ ಒಂದು ಎಕ್ಸ್ಪ್ಲನೇಷನ್ ಮಾಡಿ ಬಿಡ್ತೇವೆ. ಸೊ ಮತ್ತೆ ಒಂದೊಂದು ಪ್ಯಾರಾಗ್ರಾಫ್ ಅಲ್ಲಿ ಸಮೇತ ಈ ಇದ್ರಿಂದ ಈ ತರ ಕ್ವಶನ್ ಬರ್ತದೆ ಅಥವಾ ಈ ಈ ತರ ಕ್ವಶನ್ಸ್ ಬಂದ್ರೆ ನೀವು ಈ ತರದೆಲ್ಲ ಪಾಯಿಂಟ್ಸ್ ಅನ್ನ ಇನ್ಕ್ಲೂಡ್ ಮಾಡ್ಬೇಕು ಅಂತ ಹೇಳಿಕೊಂಡು ನಾವೆಲ್ಲ ಪಾಠ ಮಾಡುವಾಗ ಮಕ್ಕಳಿಗೆ ಅದನ್ನ ಕ್ಲಿಯರ್ ಮಾಡಿ ಬಿಡ್ತೇವೆ.
ಓಕೆ,
ಸೊ ನಮ್ಮ ಮಕ್ಕಳಲ್ಲಿ ಹೇಗಿರ್ತದೆ ಅಂತ ಹೇಳಿದ್ರೆ, ಈಗ ಒಂದು ಪಾಠ ಫಿನಿಶ್ ಆದ ತಕ್ಷಣ ಆ ಆ ಎಲ್ಲಾ ಮಕ್ಕಳಿಗೆ ನಾವೀಗ ಸಡನ್ ಆಗಿ ಆಲ್ ಆಫ್ ಅ ಸಡನ್ ಅವರಿಗೆ ಕರೆದು ಬಿಟ್ಟು ಇಲ್ಲಿ ಬಂದು ನಮ್ಮಲ್ಲಿ ಆ, ಅದು ಪಾಠದ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ ಆ ನಮ್ಮ ಎಲ್ಲಾ ಮಕ್ಕಳು ಅದನ್ನ ನಿಂತುಕೊಂಡು ಆ ಇಡೀ ಪಾಠ ವಿದೌಟ್ ಬುಕ್ ಅನ್ನ ನೋಡದೆ ಒಂದು ಒಂದು ಇಪ್ಪತ್ತು ಅರ್ಧ ಗಂಟೆಯ ಮಟ್ಟಿಗೆ ಅವರೊಂದು ಸೆಮಿನಾರ್ ಕೊಡ್ಲಿಕ್ಕೂ ಅವರು ರೆಡಿ ಇರ್ತಾರೆ.
ರೆಡಿ ಇರ್ತಾರೆ, ಅಷ್ಟು ರೆಡಿ ರೆಡಿ ಮಾಡ್ತೀರಾ ಅಂತ.
ಅಷ್ಟರ ಮಟ್ಟಿಗೆ ಹಾ ಒಂದೊಂದು ಪಾಠವನ್ನ ನಾವು ಅಷ್ಟು ಪ್ರಿಪರೇಷನ್ ಮಾಡ್ತೇವೆ. ಅಂದ್ರೆ ಕೋರ್ ಕಾನ್ಸೆಪ್ಟ್ ಅನ್ನ ಪ್ರತಿಯೊಂದು ವಿಷಯವನ್ನ ನಾವು ಡೇ ಟು ಡೇ ಎಕ್ಸಾಂಪಲ್ಸ್ ಕೊಟ್ಟು, ಒಂದು ಟಫ್ ಒಂದು ವಿಷಯ ಉಂಟು ಅಥವಾ ಟರ್ಮ್ ಉಂಟು ಅಂತ ಆದ್ರೆ ಅದಕ್ಕೆ ನಾವು ಆ, ಇದು ಎಂತ ಆ Day to day examples, practical examples ಎಲ್ಲ ಕೊಟ್ಟು ಆ ಮಕ್ಕಳಿಗೆ ಮನದಟ್ಟು ಮಾಡ್ತೀವಿ.
Okay
ಮತ್ತೆ ಇವನ್ನ ಪ್ರ- ಪ್ರತಿಯೊಂದು ಪಾಠ ಆದ ತಕ್ಷಣ ಒಂದು ಪರೀಕ್ಷೆ ಇದೆ. ಆ ಪರೀಕ್ಷೆಯಲ್ಲಿ ಬರೆಯುವಾಗ ಆ ಮಕ್ಕಳು ಬರ್ದದ್ದು ಟೆಸ್ಟ್ ಪೇಪರ್ಸ್ ನಮ್ದು ಟಫೇ ಇರ್ತದೆ. ನಾನು ಟ್ವಿಸ್ಟೇ ಮಾಡಿ ಕೊಡುದು ಮಕ್ಕಳಿಗೆ.
ಓಕೆ ಓಕೆ ಹಾ
ಸೊ ಅದ್ರಲ್ಲಿ ಅವರು ಬರೆಯುವುದು ಹೇಗೆ ಬರಿಬೇಕು ಅಂತ ಹೇಳಿದ್ರೆ, ಅವರಿಗೆ ಪಾಠ ಕೇಳಿದ್ದಾರೆ ಅಂತ ಆದ್ರೆ ಮಾತ್ರ ಅವರಿಗೆ ಅವರಿಂದ ಬರಲಿಕ್ಕೆ ಆಗತ್ತೆ.
ಕರೆಕ್ಟ್, ಹೌದು.
ಸೊ ಅದ್ರಲ್ಲಿ ನಂಗೆ ಗೊತ್ತಾಗತ್ತೆ ಯಾವ ಮಕ್ಕಳಿಗೆ ಎಬಿಲಿಟಿ ಇದೆ, ಆ, ಯಾರ ಯಾವ ಮಗುವಿನ ಮೇಲೆ ನಾವು ಇನ್ನೂ ಸಹ ಜಾಸ್ತಿ ಫೋಕಸ್ ಮಾಡ್ಬೇಕು, ಆ ಯಾವ್ದು ಬರೆಯುವುದ್ರಲ್ಲಿ ಹೇಗೆ ನಾವು ಇಂಪ್ರೂವ್ಮೆಂಟ್ ಮಾಡಬಹುದು ಅಂತ ಹೇಳಿಕೊಂಡು ನಾವು ಅದ್ರಲ್ಲಿ ಆ ಮಕ್ಕಳಿಗೆ ಆ, ನೋಡ್ತಾ ಹೋಗ್ತೀವಿ.
ಓಕೆ
ಆ, ಇದು ಮತ್ತೆ ಮ್ಯಾಥ್ಸ್ ಬಂದ್ಬಿಟ್ಟು, ಮ್ಯಾಥ್ಸ್ ಅಲ್ಲಿ ಒಂದು ಪಾಠದಲ್ಲಿ ಒಂದು ಅರವತ್ತು ಲೆಕ್ಕ ಉಂಟು ಅಂತ ಆದ್ರೆ, ಎಕ್ಸಾಂಪಲ್ ಹಿಡ್ದದ್ದು, ಎಕ್ಸಸೈಸ್ ಹಿಡ್ದದ್ದು, ಆ ಆಲ್ ಅರವತ್ತು ಎಪ್ಪತ್ತು ಲೆಕ್ಕವನ್ನ ನಾನು ಕ್ಲಾಸ್ ಅಲ್ಲಿ ಮಕ್ಕಳಿಗೆ ಮಾಡಿಯೇ ತೋರಿಸ್ತೇನೆ. ಯಾವುದೇ ಹೋಮ್ವರ್ಕ್ ಕೊಡುವ ಕ್ರಮ ಇಲ್ಲ. ಆ ಮತ್ತೆ ಇದು ಆ, ಅಂದ್ರೆ ಪ್ರತಿಯೊಂದು ಸ್ಟೆಪ್ ಅನ್ನ ಡಿಟೇಲ್ ಆಗಿ ಒಂದೊಂದು ಸ್ಟೆಪ್ ಅನ್ನ ಸಮೇತ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ಅಲ್ಲಿ ಏನಾದ್ರೂ ಫೌಂಡೇಶನ್ ಬಗ್ಗೆ, ಅಂದ್ರೆ foundation in the sense basic concept ಮಕ್ಕಳಿಗೆ ಗೊತ್ತಿಲ್ಲ ಅಂತ ಆದ್ರೆ ಅದನ್ನು ಅಲ್ಲಿ ಕ್ಲಿಯರ್ ಮಾಡಿಯೇ ನಾನು ಸ್ಟೆಪ್ ವೈಸ್ ಅನ್ನ ಮುಂದುವರ್ಸ್ಕೊಂಡು ಹೋಗುದು. So all the text book ಅಲ್ಲಿ ಎಷ್ಟೆಲ್ಲ ಪ್ರಶ್ನೆಗಳಿದೆ ಅದೆಲ್ಲವನ್ನ ನಾನು ಇಲ್ಲಿ ಕ್ಲಾಸಲ್ಲಿ ಮಕ್ಕಳಿಗೆ ಮಾಡಿ ತೋರಿಸ್ತೇನೆ. ಮತ್ತೆ ನಮ್ದು ಟೆಂತ್ ಮಕ್ಕಳದ್ದು ಸೆಪ್ಟೆಂಬರ್ ಎಂಡ್ ಒಳಗಡೆ ನಮ್ದು ಇಡೀ ವರ್ಷದ ಪೋರ್ಷನ್ಸ್ ನಾವು ಮುಗಿಸ್ತೀವಿ.
ಹ್ಮ್ ಹ್ಮ್
ಆ ಮುಗಿಸಿದ ನಂತರ ಆಮೇಲೆ ನಾವು ಬೇರೆ ಬೇರೆ ಪ್ರಿಪರೇಟರಿ ಎಕ್ಸಾಮ್ಸ್ ಅನ್ನ ಮಾಡ್ತೀವಿ, ಆ, ವಾರಕ್ಕೊಂದೊಂದು ಏಯ್ಟಿ ಮಾರ್ಕ್ಸ್ ಇದ್ದು. ಅದಾದ ನಂತರ ನಾವು ಆ, ಈ ಬೇರೆ ಬೇರೆ ಬುಕ್ಸ್, ಹೈಯರ್ ಕ್ವಶನ್ಸ್, ಅಂದ್ರೆ ಟಫ್ ಕ್ವಶನ್ಸ್ ಇದು ಬೇರೆ ಬೇರೆ ಕ್ವಶನ್ ಬ್ಯಾಂಕ್ ಆಗ್ಲಿ, ಕ್ವಶನ್ ಪೇಪರ್ಸ್, ಹಳೆ ಕ್ವಶನ್ ಪೇಪರ್ಸ್ ಆಗ್ಲಿ, ಅದನ್ನೆಲ್ಲ ನಾವು ಮಕ್ಕಳಿಗೆ ಕ್ಲಾಸಲ್ಲಿ ಸಾಲ್ವ್ ಮಾಡಿಸ್ತೇವೆ.
ಹೌದು ಹೌದು.
ಹೌದು, quiz competition.
Okay, this is the secret of Pi Academy success ಅಂತ.
ಹಾ ಹಾ ಹೌದು ಹೌದು sir, ಹೌದು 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 sir.
ಓಕೆ, ಇನ್ನೊಂದು ವಿಚಾರ, ಈಗ ನೀವೇ ಸ್ವತಃ ಖುದ್ದಾಗಿ ನೀವೇ ಟೀಚ್ ಮಾಡ್ತೀರಾ?
Ninety percent of the chapters eighth, ninth, tenth maths ಮತ್ತೆ ಸೈನ್ಸ್.
okay
ಸೈನ್ಸ್ ಅಲ್ಲಿ physics, chemistry, biology, maths complete ನಾನೇ ಟೀಚ್ ಮಾಡುವಂತದ್ದು.
ಓಕೆ, ಇದೊಂದು ನೋಟೆಡ್ ಪಾಯಿಂಟ್. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಕೋಚಿಂಗ್ ಸೆಂಟರ್ ಅಂತ ಹೇಳಿದ್ರೆ ಯಾರೋ ಒಂದು ನಡೆಸ್ತಾರೆ, ಯಾರು ಅಂತಾನೆ ಗೊತ್ತಾಗಲ್ಲ, ಒಂದು ಹತ್ತು ಜನ ಟೀಚರ್ಸ್ ಇಡ್ತಾರೆ, ಆ ರೀತಿ ನಡೆಯುತ್ತೆ. ಆದ್ರೆ ಇಲ್ಲಿ ಹಾಗಲ್ಲ, ಇಲ್ಲಿ ಟೀಚರ್ಸ್ ನ ಪ್ರೀತಿ, ಟೀಚರ್ ನ ಪ್ರೀತಿ ಇದೆ, ಅದೇ ಇವರೇ ಫೌಂಡರು, ಅವರ ಪ್ರೀತಿ ಇದೆ, ತಾಯಿಯ ಮಮತೆ ಇದೆ ಅಲ್ವಾ, ಎಲ್ಲಾನು ಒಟ್ಟು ಒಂದು ಪ್ಯಾಕೇಜ್ ಅಲ್ಲಿ ಪೈ ಅಕಾಡೆಮಿಯಲ್ಲಿ ಸಿಕ್ಬಿಡುತ್ತೆ.
ಹೌದು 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 ಹೌದು
ಶಿಕ್ಷಣ ಸಿಗುತ್ತೆ, ಅದ್ರ ಜೊತೆಗೆ ಒಂದು ತಾಯಿಯ ಪ್ರೀತಿ ಸಿಗುತ್ತೆ, ಶಿಕ್ಷಕಿಯ ಪ್ರೀತಿ ಸಿಗುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು ಸರ್, ಖಂಡಿತ.
ಓಕೆ, ಅದ್ರ ಜೊತೆಗೆ ಈಗ ನಿಮ್ಮ ಸ್ಟಾಫ್ಗಳು ಎಷ್ಟು ಸ್ಟಾಫ್ಗಳಿದ್ದಾರೆ, ಎಷ್ಟು ಟೀಚರ್ಸ್ ಇದ್ದಾರೆ, ಹೇಗೆ?
ನಮ್ಮಲ್ಲಿ ನಮ್ಮಲ್ಲಿ ಟೋಟ್ಲಿ ಒಂದು ಹತ್ತರಿಂದ ಹನ್ನೆರಡು ಸ್ಟಾಫ್ಸ್ ಇದ್ದಾರೆ. ಆ ಪರ್ಮನೆಂಟ್ ಅಂತ ಹೇಳಿಕೊಂಡು ಯಾರು ಇಲ್ಲ.
ಓಕೆ
ಆಮ್, ಅವರಿಗೆ ಹೇಗೆ ಅಂತ ಹೇಳಿದ್ರೆ, ಅವರು ಕಾಲೇಜಸ್ ಅಲ್ಲಿ, ಲೋಕಲ್ ಕಾಲೇಜಸ್ ಅಲ್ಲಿ ಅವರು ಟೀಚ್ ಮಾಡ್ತಾ ಇದ್ದಾರೆ. ಆ, ಅವರಿಗೆ ನಾವು ಹ- ಅಂದ್ರೆ ನಮ್ಮ ಫ್ರೀ ಟೈಮ್ ಅಲ್ಲಿ, ಅಂದ್ರೆ ಮ್ಯಾಕ್ಸಿಮಮ್ ಚಾಪ್ಟರ್ಸ್ ನಾನೇ ಮಾಡ್ತೀನಿ. ಬಟ್ ನನಗೆ ಎಲ್ಲಿಯಾದ್ರೂ ಮನೆಯದೊಂದು ಫಂಕ್ಷನ್ ಇದೆ ಅಥವಾ ನಮ್ಗೆ ಎಲ್ಲಿಯಾದ್ರೂ ಹೋಗ್ಲಿಕ್ಕಿದೆ ಅಥವಾ ಹುಷಾರಿಲ್ಲ ಅಂತ ಕೇಸಲ್ಲಿ ನಾನು ಅವರಿಗೆ ಹೇಳಿದ ತಕ್ಷಣ ಅವ್ರು ಬಂದು ಆ ಚಾಪ್ಟರ್ ಅನ್ನ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಓಕೆ,
ಹಾಗೆ ಅಂದ್ರೆ ಪರ್ಮನೆಂಟ್ ಅಂತ ಇಲ್ಲ, ಬಟ್ ಹೈಯರ್ ಮಾಡಿರುವಂತಹ ಅಷ್ಟು ಟೀಚರ್ಸ್ ನಾವು ಅದ ಅವರದ್ದು ಪರ್ಸನಲಿ ಅವರದ್ದು ಟೀಚಿಂಗ್ ಅನ್ನ ನಾನು ನೋಡಿ ಆ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಮಕ್ಕಳದ್ದು ಫೀಡ್ಬ್ಯಾಕ್ ತಕೊಂಡ್ರೆ ಮಾತ್ರ, ಅಂಥವ್ರು ಮಾತ್ರ ಇದ್ದಾರೆ ಹೊರತು ಆ ನಾವು ಬೇರೆಯವರಿಗೆ ನಾವು ತಕೊಳ್ಳಿಲ್ಲ ಸರ್.
ನೋಡಿ, ಓಕೆ, ಆದ್ರೆ ಮಾತ್ರ. ಓಕೆ ಓಕೆ, ಹಾ, ಎಸ್, ನಮ್ದು ಒಬ್ರು ಟೀಚರ್ ಇದ್ರು, ಅವ್ರು ಹೇಳ್ತಾ ಇದ್ರು ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ಬೇಕು, ಯಾವುದೇ ಕೆಲಸ ಮಾಡ್ಲಿ ಹಂಡ್ರೆಡ್ ಪರ್ಸೆಂಟ್.
ಹೌದು ಹೌದು ಸರ್, ಹೌದು.
ಸೊ ನೀವು ಅದನ್ನ ಫಾಲೋ ಮಾಡ್ತಾ ಇದ್ರಿ.
ಹಾ, ಡೆಫಿನೆಟ್ಲಿ ನಾವು ಅದನ್ನ ಫಸ್ಟ್ ಒತ್ತು ಕೊಡ್ತೀವಿ ಜಾಸ್ತಿ. ಹೌದು ಸರ್.
ಓಕೆ ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಈಗ ಕಕ್ಕಿಂಜೆಯಲ್ಲಿ ಕೂಡ ಪೈ ಅಕಾಡೆಮಿ ಸ್ಟಾರ್ಟ್ ಆಗುತ್ತೆ ಅನ್ನುವಂತ ಮಾಹಿತಿ ಇದೆ. ಅದ್ರ ಜೊತೆಗೆ ಬೇರೆ ಬೇರೆ ಫ್ಯೂಚರ್ ಪ್ಲಾನ್ಗಳಿದೆ, ಬೇರೆ ಬೇರೆ ಕಡೆಗಳಲ್ಲಿ ಸ್ಟಾರ್ಟ್ ಮಾಡೋಣ ಅಂತ. ಸೊ ಏ- ಏನ್ ಯೋಚನೆ ಇದೆ ಅಂತ ಯಾಕೆ ಕಕ್ಕಿಂಜೆಯಲ್ಲಿ?
ಹ್ಮ್ ಕಕ್ಕಿಂಜೆಯಲ್ಲಿ ಆಕ್ಚುಲಿ ನನಗೆ ಅಲ್ಲಿ ಯಾವುದೇ ಪ್ಲಾನ್ಸ್ ಇರ್ಲಿಲ್ಲ, ಟು ಬಿ ಫ್ರಾಂಕ್. ಅಲ್ಲಿ ಅವರು ನಮ್ಮ ಒಬ್ರು ಸ್ಟೂಡೆಂಟ್ ಹಸ್ನಾ ಅಂತ ಹೇಳಿಕೊಂಡು ಅವಳ ಅಮ್ಮ ಒನ್ ಫೈನ್ ಡೇ ಜಾನ್ವರಿಯಲ್ಲಿ ನಮ್ಗೆ ಕಾಲ್ ಮಾಡಿ ಹೇಳಿದ್ರು, ಆ, ಇಲ್ಲಿ ಸುಮಾರು ಮಂದಿ ಮಕ್ಕಳಿದ್ದಾರೆ, ನೀವು ಅಷ್ಟು ಟೀ ಒಳ್ಳೆ ಟೀಚ್ ಮಾಡ್ತೀರಾ, ಅಷ್ಟು ಒಳ್ಳೆ ಹೆಸರುಂಟು ನಿಮ್ಗೆ. ಅವರ ಮಕ್ಕಳನ್ನ ನಮ್ಮಲ್ಲಿ ಕಳಿಸಿದ್ರು ಅವರು, ಹಾಗೆ ಅವರಿಗೆ ಗೊತ್ತು ನಮ್ಮ ಟೀಚಿಂಗ್ ಬಗ್ಗೆ. ಸೊ ಅವ್ರು ಹೇಳಿದ್ರು, ಯಾಕೆ ನೀವಿಲ್ಲಿ ಉಜಿರೆಯಲ್ಲಿ ಆ, ಕಕ್ಕಿಂಜೆಯಲ್ಲಿ ಒಂದು ಓಪನ್ ಮಾಡಬಾರ್ದು, ನೋಡಿ ನಾವೆಲ್ಲ ವಿಷಯದಲ್ಲಿ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇದ್ರ ಬಗ್ಗೆ ನಾವು ಸುಮಾರು ನಾನು ಥಿಂಕ್ ಮಾಡಿ ಸುಮಾರು ಜನರ ಹತ್ರ ಕೇಳಿ ಆಮೇಲೆ ಫಸ್ಟ್ ಟೀಚರ್ಸ್ ಅನ್ನ ಸೆಟ್ ಮಾಡಿ, ಮ- ನಂಗೆ ಎರಡು ಬ್ರಾಂಚಸ್ ಹ್ಯಾಂಡಲ್ ಮಾಡುವಾಗ್ಲೇ ನಂಗೆ ಟೈಮ್ ಅದು ಫುಲ್ ಸ್ಕೆಡ್ಯೂಲ್ ಟೈಟ್ ಉಂಟು. ಹಾಗಾಗಿ ಬೇರೆ ಟೀಚರ್ಸ್ ನೋಡಿ ಅಲ್ಲಿ ಕಿಡ್ಸ್ ಬ್ಯಾಚ್ ಈ ವರ್ಷದ ಮಟ್ಟಿಗೆ ಕಕ್ಕಿಂಜೆಯಲ್ಲಿ ನಾವು ಜಸ್ಟ್ ಸೆವೆಂತ್ ಮತ್ತೆ ಒಳಗಿನ ಮಕ್ಕಳಿಗೆ ನಾವು ಕ್ಲಾಸ್ ಅನ್ನ ಮಾಡ್ತೇವೆ.
Okay
ಹಾಗಂತ ಏಯ್ತ್ ನೈನ್ತ್ ಟೆಂತ್ ಮಕ್ಕಳಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ, ಸೋಷಿಯಲ್ ಇದೆಲ್ಲ ಬೇಕು ಅಂತಾದ್ರೆ ನಾವು ಡೆಫಿನೆಟ್ಲಿ ಕಕ್ಕಿಂಜೆಯಲ್ಲಿ ಮಾಡ್ತೇವೆ.
okay
but maths science ನಾನು ಖುದ್ದಾಗಿ ಆ ಮಕ್ಕಳಿಗೆ ಮಾಡಿದ್ರೆ ಮಾತ್ರ ನನಗೆ ಸ್ಯಾಟಿಸ್ಫ್ಯಾಕ್ಷನ್.
satisfaction okay
so Kakkinje ಜನತೆಯಲ್ಲಿ ನಾನು ಕೇಳುದಿಷ್ಟೇ, ಆ, ನಿಮ್ಮ ಸಪೋರ್ಟ್ ನಂಗೆ ತುಂಬಾನೇ ಬೇಕು. ಆ, ನನ್ನಿಂದ the maximum ನಾನು ಮಾಡ್ತೀನಿ. ಮ್ಯಾಥ್ಸ್ ಸೈನ್ಸ್ ಬೇಕು ಅಂತ ಆದ್ರೆ ಇಲ್ಲೇ ಉಜಿರೆಯಲ್ಲೇ ನಾನೇ ಮಾಡ್ತೀನಿ. ದಯಮಾಡಿ ಬೆಳ್ತಂಗಡಿಯಲ್ಲೂ ಆದಿತ್ಯವಾರ ಮಾತ್ರ ಕ್ಲಾಸಸ್ ಇದೆ, ಸೊ ನೀವು ಅಲ್ಲಿ ಅಟೆಂಡ್ ಮಾಡಬಹುದು. ಸೊ ಈ ವರ್ಷದ ಮಟ್ಟಿಗೆ ಆ, ಸಹಕರಿಸಿ ನಾವು ಕಿಡ್ಸ್ ಬ್ಯಾಚ್ ಅನ್ನ ಮಾತ್ರ ಕಕ್ಕಿಂಜೆಯಲ್ಲಿ ಆ, ಮಾಡ್ತಾ ಇದ್ದೇವೆ.
ಫಸ್ಟ್ ಕಿಡ್ಸ್ ಮತ್ತೆ ಮತ್ತೆ ಬೇರೆ ಎಲ್ಲಾದ್ರೂ ಪ್ಲಾನ್ಸ್ ಗಳಿದೆ, ಬೇರೆ ಎಲ್ಲ ಸ್ಟಾರ್ಟ್ ಮಾಡೋಣ ಹಾಗೆ?
ಕಿಡ್ಸ್ ಮಾತ್ರ. ಹೌದು ಹೌದು. ಹಾ, ಪ್ಲಾನ್ಸ್ ತುಂಬಾ ಇದೆ ಸರ್, ಬಟ್ ಇವಾಗ ರಿವೀಲ್ ಮಾಡೋದಿಲ್ಲ ಅದನ್ನ. ಹೌದು ಹೌದು ಹೌದು, ಸೀಕ್ರೆಟ್ ಆಗಿ ಇರ್ಲಿ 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 ಇರ್ಲಿ.
ಓಕೆ ಓಕೆ ಅದು ಸೀಕ್ರೆಟ್ ಆಗಿ ಇರ್ಲಿ ಅಂತ, ನಿಮ್ಮ ಸಕ್ಸಸ್ ನ ಸೀಕ್ರೆಟ್ ಆಗಿ ಇದು ಸೀಕ್ರೆಟ್ ಆಗಿ ಇರ್ಲಿ ಅಂತ.
ಹೌದು ಹೌದು.
ಓಕೆ, ಈಗ ಆ, ಯಾವ ಕಾರಣಕ್ಕೋಸ್ಕರ ಪೈ ಅಕಾಡೆಮಿಗೆ ಈಗ ಸ್ಟೂಡೆಂಟ್ಸ್ ಗಳು ಬರ್ಬೇಕು ಅಂತ?
ಆಮ್ ಫಸ್ಟ್ ಥಿಂಗ್ ನಾನು ಬೆಳ್ತಂಗಡಿ ತಾಲೂಕಿನ ಎಲ್ಲಾ ಜನತೆಯಲ್ಲಿ ಕೇಳಿ ಹೇಳುದೇನು ಅಂತಂದ್ರೆ, ಆ ಮಕ್ಕಳು ಯಾರು ಈಗ ಡಲ್, ನಮ್ಮಲ್ಲಿ ಎಷ್ಟೋ ಮಂದಿ ಪೇರೆಂಟ್ಸ್ ಬಂದು ಹೇಳಿದ್ದುಂಟು, ನನ್ನ ಮಗ ಡಲ್ ಇದ್ದಾನೆ, ಕಲಿಯುವುದಿಲ್ಲ ಅಥವಾ ಮಾರ್ಕ್ಸ್ ಇಲ್ಲ ಅವನಿಗೆ ಅಂತ ಹೇಳಿಕೊಂಡು. ನನ್ನ ಪ್ರಕಾರ ನಾನು ಹತ್ತೊಂಬತ್ತು ವರ್ಷ ಆಯ್ತು ಇವಾಗ ಕ್ಲಾಸಸ್ ನಮ್ದು ಸ್ಟಾರ್ಟ್ ಆಗಿ, ಹತ್ತೊಂಬತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಮಕ್ಕಳನ್ನು ನೋಡಿದ ಪ್ರಕಾರ ಯಾವ ಮಗು ಸಮೇತ ಡಲ್ ಅಂತ ಹೇಳಿಕೊಂಡು ಯಾರು ಇಲ್ಲ. ಟು ಬಿ ಫ್ರಾಂಕ್, ಆ ಎಲ್ಲರೂ ಆ ಬ್ರಿಲಿಯಂಟೆ. ಎಲ್ಲಿ ಅವ್ರು ತಪ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೇ ಬಿ ಕ್ಲಾಸ್ ಅಲ್ಲಿ ಪಾಠ ಮಾಡುವಾಗ ಅವ್ರು ಕಾನ್ಸಂಟ್ರೇಟ್ ಕೊಡ್ತಾ ಇಲ್ಲ ಅಥವಾ ಮನೆಯಲ್ಲಿ ಪ್ರಾಕ್ಟೀಸ್ ಕಮ್ಮಿ. ಇದು ಎರಡು ರೀಸನ್ಗೆ ಮಾತ್ರ ಮಕ್ಕಳು ಹಿಂದೆ ಬೀಳ್ತಾ ಇದ್ದಾರೆ. ನಮ್ಮಲ್ಲಿ ನಾವು ಹೇಗೆ ಮಾಡ್ತೀವಿ ಅಂತ ಹೇಳಿದ್ರೆ, ಆ, ಮಕ್ಕಳಿಗೆ ಹತ್ರ ಕೂರ್ಸ್ಕೊಂಡು ನಾವು ಇಂಡಿವಿಜುವಲ್ ಆಗಿ ಒಂದು ಯಾವುದೇ ಒಂದು ಡಲ್ ಮಗುವಿಗೆ ನಾವು ಕೂರ್ಸಿ ನೋಡಿದಾಗ ನೋಡಿದ್ರೆ ಅವರಿಗೆ ಆಕ್ಚುಲಿ ತುಂಬಾ ಚಂದ ಮಾಡಿ ಅರ್ಥ ಆಗ್ತದೆ.
ಹೌದು
ಅವರು ಗ್ರಾಸ್ಪ್ ಮಾಡುವ ರೀತಿನೇ ಬೇರೆ. ಎಷ್ಟೋ ಮಂದಿ ಮಕ್ಕಳು, ನಂಗೆ ಆಶ್ಚರ್ಯ ಆಗ್ತಾ ಉಂಟು, ನಾನು ಎಷ್ಟೋ ಮಂದಿ ಮಕ್ಕಳಿಗೆ ಕೇಳಿದ್ದುಂಟು, ಅಲ್ಲ ನೀವ್ ಯಾಕೆ ಎಕ್ಸಾಮ್ ಟೈಮಲ್ಲಿ ಯಾಕೆ ನೀವು ಕಮ್ಮಿ ಸ್ಕೋರ್ ಮಾಡುದು, ಇಷ್ಟು ಬ್ರಿಲಿಯಂಟ್ ಇದ್ದೀರಿ, ಯಾಕೆ ಮಾಡಬಾರ್ದು ಅಂತ ಹೇಳಿಕೊಂಡು. ಆ ಕೆಲವು ಮಂದಿ ಮಕ್ಕಳಿಗೆ ಇಂಡಿವಿಜುವಲ್ ಅಟೆನ್ಷನ್ ಕೊಟ್ರೆ ಡೆಫಿನೆಟ್ಲಿ ಅವರು ಚೆನ್ನಾಗಿ ಸ್ಕೋರ್ ಮಾಡ್ತಾರೆ. ಮತ್ತೆ ಮೇನ್ ವಿಷಯ ಅಂತ ಅಂತ ಹೇಳಿದ್ರೆ ಟೀಚರ್ಸ್ ಪಾಠ ಮಾಡುವ ರೀತಿ, ಅಂದ್ರೆ ಜಸ್ಟ್ ಈಗ ಒಂದು ಟರ್ಮ್ ಇದ್ರೆ ಅದನ್ನ ಏನದು ಯಾತಕ್ಕದು ಹಾಗೆ ಬಂತು ಅಂತ ಹೇಳಿಕೊಂಡು ಕ್ಲಿಯರ್ ಕಟ್ ಬೇಸಿಕ್ ಕಾನ್ಸೆಪ್ಟ್ಸ್ ಅನ್ನ ಮಕ್ಕಳಿಗೆ ನಾವು ಯಾವಾಗ ಕ್ಲಿಯರ್ ಮಾಡ್ತೀವೋ ಆಗ ಮಕ್ಕಳಿಗೆ ಆ ವಿಷಯ ಯಾವಾಗ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಟೋಮ್ಯಾಟಿಕ್ ಆಗಿ ಆ ಮಕ್ಕಳು ಎಕ್ಸಾಮ್ಸ್ ಅಲ್ಲಿ ತನ್ನ ಸ್ವಂತ ವಾಕ್ಯದಲ್ಲಿ ಒಂದು ಹೇಗೆ ಟ್ವಿಸ್ಟ್ ಮಾಡಿ ಕೊಟ್ಟರು ಸಮೇತ ಮಕ್ಕಳಿಗೆ ಯಾವಾಗ ಅದ್ರ ವಿಷಯ ಗೊತ್ತಿರ್ತದೋ ಮಕ್ಕಳು ಆರಾಮ್ಸೆ ಅದನ್ನ ಬರೀಲಿಕ್ಕೆ ಸುಲಭ ಆಗ್ತದೆ.
ಹೌದು.
ಮತ್ತೆ ನಾವಿಲ್ಲಿ ನಮ್ಮ ನಾವು ಆ ತರದ್ದು ನಮ್ಮ ಮಕ್ಕಳಿಗೆ ಈಗ ಎಕ್ಸಾಮ್ ಟೆಂತ್ ಬೋರ್ಡ್ ಎಕ್ಸಾಮ್ಸ್ ಬರುವಾಗ ಸುಮಾರು ಮಂದಿ ಮಕ್ಕಳಿಗೆ ನಾವು ಆ, ಈ ರಜೆ ಟೈಮಲ್ಲೆಲ್ಲ ಮಕ್ಕಳಿಗೆ ಇಂಡಿವಿಜುವಲ್ ಆಗಿ ಕರ್ಸಿ ಇಡೀ ದಿನ ನಾವು ನಮ್ಮಲ್ಲಿ ಕೂರ್ಸ್ಕೊಂಡು ಒಬ್ಬೊಬ್ಬರಿಗೆ ಇಂಡಿವಿಜುವಲ್ ಅಟೆನ್ಷನ್ ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ನಾನು ಕೊಡ್ತೇನೆ.
ಹಾ, ನೀವು ಕೊಡ್ತಾರೆ.
ಹಾಗೆ ನಾವು ಮಕ್ಕಳಿಗೆ ಪ್ರಿಪರೇಷನ್ಸ್ ಮಾಡ್ತಾ ಹೋಗ್ತೀವಿ. ಮತ್ತೆ ಕ್ಲಾಸ್ ವೈಸ್ ಅಲ್ಲಿ ನಾವು ರೆಗ್ಯುಲರ್ ಈಗ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಕ್ಲಾಸಸ್ ಸ್ಟಾರ್ಟ್ ಆದ್ರೆ ಫುಲ್ ಇಯರ್ ಇದು ಕೋರ್ಸ್ ನಮ್ದು. ವೆಕೇಶನ್ ಬ್ಯಾಚ್ ಅಂತ ಹೇಳಿಕೊಂಡು ನಾವು ಮಾಡುದಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ವೆಕೇಶನ್ ಬ್ಯಾಚ್ ಅಲ್ಲಿ ದಡಬಡ ಮಾಡಿಕೊಂಡು ಪೋರ್ಷನ್ಸ್ ಮುಗಿಸ್ಲಿಕ್ಕೆ ನಮ್ಮಿಂದ ಆಗುದಿಲ್ಲ.
ಹೌದು.
ಸೊ ಮಕ್ಕಳಿಗೆ ಮಾಡಿದ್ರೆ ಕರೆಕ್ಟ್ ಆಗಿ ಆಗ್ಬೇಕು.
ಕರೆಕ್ಟ್, ಹೌದು. ಕಂಪ್ಲೀಟ್ ಆಗಿರ್ಬೇಕು.
ಸೊ ಏಪ್ರಿಲ್ ಶುರುವಾದದ್ದು ಪೋರ್ಷನ್ಸ್ ನಮ್ದು ಸೆಪ್ಟೆಂಬರ್ ಅಲ್ಲಿ ಎಂಡ್ ಆಗುತ್ತೆ. ಒಂದು ಪಾಠ ಒಂದು ಪರೀಕ್ಷೆ, ಒಂದು ಪಾಠ ಒಂದು ಪರೀಕ್ಷೆ ಹೀಗೆ. ಸೊ ಅದಾದ ನಂತರ ನಾವು ಕಂಪ್ಲೀಟ್ ರಿವಿಷನ್ ಟೆಸ್ಟ್ ಸಾಧಾರಣ ಒಂದು ಮೂವತ್ ಮೂವತ್ತೈದು ಪರೀಕ್ಷೆಗಳನ್ನ ನಾವಿಲ್ಲಿ ಎಕ್ಸಾಮ್ಸ್ ಅನ್ನು ಮಾಡಿಸ್ತೇವೆ ಪ್ರತಿಯೊಂದು ಕ್ಲಾಸಿಗೆ.
ಓಕೆ.
ಮತ್ತೆ ಇವನ್ ಫೌಂಡೇಶನ್ ಕೋರ್ಸ್ ಬಗ್ಗೆ ಸಹ ಹಾಗೆ ನಾವು ಮಕ್ಕಳಿಗೆ ಈ ಫೌಂಡೇಶನ್ ನಾವು ಟೀಚರ್ಸ್ಗೆ ಹೇಗೆ ಟ್ರೈನ್ ಮಾಡಿದೀವಿ ಅಂತ ಹೇಳಿದ್ರೆ, ಆ ಸುಮಾರು ಮಂದಿ ಪೇರೆಂಟ್ಸ್ ತಲೆಯಲ್ಲಿ ಎಂತ ಇದೆ ಅಂತ ಹೇಳಿದ್ರೆ, ಆ, ಈ ಸಿಕ್ಸ್ತ್ ಸೆವೆಂತ್ ಏಯ್ತಿನ ಮಕ್ಕಳಿಗೆ ಸೆಕೆಂಡ್ ಪಿ ಯು ಸಿದು ಪೋರ್ಷನ್ಸ್ ಅನ್ನ ಹಾಕಿದ್ರೆ ಅವರಿಗೆ ಅದನ್ನ ಕ್ರಾಕ್ ಮಾಡ್ಲಿಕ್ಕೆ ಆಗತ್ತಾ, ಅದನ್ನ ಅವರಿಗೆ ತಗೊಳ್ಲಿಕ್ಕೆ ಆಗತ್ತಾ ಅಂತ.
ಹ್ಮ್ ಹ್ಮ್
ನನ್ನ ಪ್ರಕಾರ ಅಷ್ಟು ಚಿಕ್ಕ ಮಕ್ಕಳಿಗೆ ಹೇಳಿಕೊಡುವ ರೀತಿಯಲ್ಲಿ ನಾವು ಹೇಳಿಕೊಟ್ರೆ, ಮನದಟ್ಟು ಮಾಡಿಸಿದ್ರೆ ಡೆಫಿನೆಟ್ಲಿ ಮಕ್ಕಳಿಗೆ ಅರ್ಥ ಆಗೇ ಆಗತ್ತೆ. ಮತ್ತೆ ನಾವು ಹೇಗೆ ಮಾಡುದು ಅಂತ ಹೇಳಿದ್ರೆ, ಆ ಈ ಎಕ್ಸಾಂಪಲ್ಸ್ ಅನ್ನ ಕೊಡುವಂಥದ್ದು ಮಕ್ಕಳಿಗೆ ಚಂದ ಮಾಡಿ ಹೇಳಿಕೊಟ್ರೆ ಅರ್ಥ ಆಗತ್ತೆ. ಅಷ್ಟು ಪುಟ್ಟ ತಲೆಯಲ್ಲಿ ಹೊಸ ಹೊಸ ವಿಷಯಗಳನ್ನ ನಾವು ತುಂಬಿಸ್ಕೊಂಡು ಹೋದ್ರೆ ಅವರಿಗೆ ಆ ಲೆವೆಲ್ ಅಲ್ಲಿ ಥಿಂಕ್ ಮಾಡುವಂತ ಕೆಪಾಸಿಟಿ ಅಷ್ಟು ಚಿಕ್ಕ ಏಜ್ ಅಲ್ಲೇ ಡೆವಲಪ್ ಆಗ್ತದೆ.
ಆ ಏಜ್ ಅಲ್ಲೇ ಬಂದ್ಬಿಡುತ್ತೆ ಅಂತ ಹೇಳುತ್ತೆ.
ಹಾಗೆ ಅವರಿಗೆ ತುಂಬಾ ಐಡಿಯಾಸ್ ಬೈ then ಅವರು second P U first P U second P ಯುಗೆ ಬರುವಾಗ ಈ ಅಲ್ಲಿ ಕಲಿಯುವಂತಹ ವಿಷಯಗಳದ್ದು ಮನದಟ್ಟಾಗಿರ್ತದೆ ಅವರಿಗೆ, ಆ, ಇದು ಇದು ತರ ಅಂತ ಹೇಳಿಕೊಂಡು.
ಓಕೆ, ಹೌದು, ಕರೆಕ್ಟ್, ಹೌದು. ಹ್ಮ್ ಹ್ಮ್
ಸೊ ಅಲ್ಲಿ ಅವರಿಗೆ ಆ ಎಕ್ಸಾಮ್ಸ್ ಅನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಕ್ರಾಕ್ ಮಾಡ್ಲಿಕ್ಕೆ ಈಸಿ ಆಗ್ತದೆ ಅಂತ ಹೇಳೋ ನಿಟ್ಟಿನಲ್ಲಿ ನಾವು ಅದನ್ನ ಫೌಂಡೇಶನ್ ಕೋರ್ಸ್ ಅನ್ನ ಸ್ಟಾರ್ಟ್ ಮಾಡಿದ್ದೇವೆ ಸರ್.
ಓಕೆ, ಎಸ್, ಕೇಳಿದ್ರಲ್ವಾ ಚೈತ್ರ ಅವರ ಮಾತು. ಖಂಡಿತವಾಗ್ಲೂ ಒಬ್ರು ಶಿಕ್ಷಕಿಯಾಗಿ, ಒಬ್ರು ಫೌಂಡರ್ ಆಗಿ, ಅದ್ರ ಜೊತೆಗೆ ಮಕ್ಕಳಿಗೆ ತಾಯಿಯ ಪ್ರೀತಿಯನ್ನ, ವಾತ್ಸಲ್ಯವನ್ನ ಕೊಟ್ಟು ಅವ್ರು ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಬೆಳ್ತಂಗಡಿ ತಾಲೂಕಿನಲ್ಲೇ ಯುನೀಕ್ ಆಗಿರುವಂತ ಕೋಚಿಂಗ್ ಸೆಂಟರ್ ಇದು. ನಾವೆಲ್ಲರೂ ಕೂಡ ಈ ಭಾಗದಲ್ಲಿ ಇರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಸೆವೆಂತ್ ಪಾಸ್ ಆಗಿ ಏಯ್ತಿಗೆ ಬಂದಾಗ ಏಯ್ತ್ ನೈನ್ತ್ ಟೆಂತ್ಗೆ ಬರೋರು ಇದ್ರೆ ಖಂಡಿತವಾಗ್ಲೂ ಇಲ್ಲೇ ಕೋಚಿಂಗ್ ಪಡೀರಿ. ಯಾಕೆ ಅಂತ ಹೇಳಿದ್ರೆ ಇಷ್ಟು ಚೆನ್ನಾಗಿ ಕೋಚಿಂಗ್ ಸೆಂಟರ್ ಹೇಳಿಕೊಡುವಂತ ಯಾವುದೇ ಸೆಂಟರ್ ಇಲ್ಲಿ ಇಲ್ಲ ಅನ್ನುವಂಥದ್ದು ನಮ್ಮ ಮಾತಾಗಿದೆ. ಸೊ ನೀವು ವಿಸಿಟ್ ಮಾಡಿ ಹೇಗಿದೆ ಅಂತ ಕೇಳ್ಕೊಳ್ಳಿ, ಅವರ ಹತ್ರ ಮಾತಾಡ್ಕೊಳ್ಳಿ, ನಿಮಗೂ ಗೊತ್ತಾಗುತ್ತೆ, ಆಗ್ಲೇ ನೀವು ಅಲ್ಲೇ ಸೇರ್ಕೊಳ್ತೀರಾ ಅನ್ನುವಂಥದ್ದು ಒಂದು ಸ್ಪಷ್ಟ ಆಗಿದೆ. ಅದರ ಜೊತೆಗೆ ಫೌಂಡೇಶನ್ ಕೋರ್ಸ್ ಇದೆ ನೋಡಿ, ಯು ಪಿ ಎಸ್ ಸಿ ಅವರಿಗೆ. ಅದ್ರ ಜೊತೆಗೆ ನೀವು ಎಲ್ಲಾದ್ರೂ ಮೆಡಿಕಲ್ ಹೋಗ್ತೀರಾ ಅಂತ ಹೇಳಿದ್ರೆ ಮೆಡಿಕಲ್ಗೂ ಇಲ್ಲಿ ಸಪೋರ್ಟ್ ಮಾಡ್ತಾರೆ, ಅದೇ ರೀತಿಯಾಗಿ ಟ್ರೈನ್ ಅಪ್ ಮಾಡ್ತಾರೆ. ಅದರ ಜೊತೆಗೆ ನೀವು ಇಂಜಿನಿಯರಿಂಗ್ ಹೋಗ್ತೀರಾ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಸರಿಯಾದ ತರಬೇತಿ ನೀಡ್ತಾರೆ. Pi Academy the best academy in the Belthangady taluk ಅಂತ ಹೇಳ್ತಾ ನಾವು ಮತ್ತಷ್ಟು ವಿಷಯಗಳನ್ನ ತಿಳ್ಕೊಂಡು ಬರೋಣ.